ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ನನ್ನ ಮನಸ್ಸಿಗೆ ತುಂಬ ಇಷ್ಟವಾದಂಥ ಹಾಡು, ನನ್ನ ಜೀವನದಲ್ಲಿ ನಮ್ಮಮ್ಮ ನನಗೆ ಒಂದು ಒಳ್ಳೆ ಟರ್ನಿಂಗ್ ಪಾಯಿಂಟ್ ಕೊಟ್ಟಂಥ ಅಮ್ಮನೇ ನನ್ನ ಹುಲಿಯೂರಮ್ಮ. ಅಮ್ಮನ ಬಗ್ಗೆ ಹೇಳೋಕ್ಕೆ ಎಷ್ಟು ಹೇಳಿದ್ರೂ ಸಾಲದು, ಅಷ್ಟು ನಮಗೆ ಒಳ್ಳೇದು ಮಾಡಿದಾಳೆ ಅಮ್ಮ. ನಿಮಗೂ ಕೂಡ ನಿಮ್ಮೆಲ್ಲರ ಕಷ್ಟನ ಬಗೆಹರಿಸಲಿ ಅಂತ ನಾನು ಕೇಳ್ಕೊತೀನಿ. ಹುಲಿಯೂರಮ್ಮನ ಹಾಡು ಕೂಡ ಹಾಡಿದ್ದೇನೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮಮ್ಮನ ಹಾಡು ಹಾಡಿ ಹಾಡಬೇಕು ಅಂತ ಹೇಳಿ ನಾನು ಹಾಡಿದ್ದೇನೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನನ್ನೆಲ್ಲ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ, ಸಪೋರ್ಟ್ ನನಗೆ ಇದೇ ರೀತಿ ಕೊಡಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಅಮ್ಮನ ಹಾಡು ಕೂಡ ಹಾಡಿದ್ದೇನೆ, ನೀವು ಕೂಡ ಕೇಳಿ, ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನನ್ನ ಆರಾಧ್ಯ ದೇವತೆ ಶ್ರೀ ಹುಲಿಯೂರಮ್ಮನ ಹಾಡು ಹಾಡ್ತಾಯಿದ್ದೀನಿ, ಹಾಡುವ ಪ್ರಯತ್ನ ಮಾಡ್ತಾಯಿದ್ದೀನಿ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಓಂ ಶ್ರೀ ಹುಲಿಯೂರಮ್ಮಾಯ ನಮಃ. ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ, ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ನಂಬಿ ಕೂಗಿದೆ ಹುಲ್ಲೂರಿ ಬಂದು ನೀಡಿದೆ ಭಾಗ್ಯವ, ನಂಬಿ ಕೂಗಿದೆ ಹುಲ್ಲೂರಿ ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ, ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ನಂಬಿದ ಮನದಲ್ಲೇ ತುಂಬಿರುವೆ. ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ನಂಬಿದ ಮನದಲ್ಲೇ ತುಂಬಿರುವೆ. ಹುಲ್ಲೂರಿ ತಾಯೇ ಎಂದ ನನಗೆ ಸಕಲ ಭಾಗ್ಯವ ನೀಡಿರುವೆ. ಹುಲ್ಲೂರಿ ತಾಯೇ ಎಂದ ನನಗೆ ಸಕಲ ಭಾಗ್ಯವ ನೀಡಿರುವೆ. ನಮ್ಮ ಮನೆಯ ಭಾಗ್ಯ ದೇವತೆ, ನಮ್ಮ ಮನೆಯ ಭಾಗ್ಯ ದೇವತೆ ನೀನೆ ತಾಯೇ ಹುಲ್ಲೂರಿ, ನೀನೆ ತಾಯೇ ಹುಲ್ಲೂರಿ, ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ಯಾವ ಜನುಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ. ಯಾವ ಜನುಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ. ಹಸಿರು ನೀನೇ ಉಸಿರು ನೀನೇ ಬಾಳಿನ ಸಿರಿ ನೀನಮ್ಮ. ನಿನ್ನಯ ರೂಪ ತೋರಿಸುತ್ತಾಯೇ, ನಿನ್ನಯ ರೂಪ ತೋರಿಸು ಬೇಗ, ಕಂಡು ನಾ ಧನ್ಯನಾಗುವೆ, ಕಂಡು ನಾ ಧನ್ಯನಾಗುವೆ. ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ಎಲ್ಲವೂ ನೀಡಿದ ತಾಯೇ ನೀನು, ನಿನಗೆ ನೀಡಲಿಯೇನನು. ಎಲ್ಲವೂ ನೀಡಿದ ತಾಯೇ ನೀನು, ನಿನಗೆ ನೀಡಲಿಯೇನನು. ಭಾಗ್ಯ ನಿಧಿಯೇ ಬಾಳ ಸುಧೆಯೇ, ಬಾಳ ಬೆಳಗೋ ದೀವಿಗೆಯೇ. ನಂಬಿದ ಮನೆಯ ನಂದಾದೀಪ, ನಂಬಿದ ಮನೆಯ ನಂದಾದೀಪ, ನೀನೆ ತಾಯೇ ಹುಲ್ಲೂರಿ, ನೀನೆ ತಾಯೇ ಹುಲ್ಲೂರಿ. ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ನಂಬಿ ಕೂಗಿದೆ ಹುಲ್ಲೂರಿ, ಬಂದು ನೀಡಿದೆ ಭಾಗ್ಯವ. ನಂಬಿ ಕೂಗಿದೆ ಹುಲ್ಲೂರಿ, ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಮ್ಮ ಪಾವನ. ಎಲ್ಲರಿಗೂ ನನ್ನ ನಮಸ್ಕಾರಗಳು.